ಸರ್, ಫಸ್ಟಿಗೆಲ್ಲ ಸರ್ಕಾರಿ ಗೊಬ್ಬರ ಹಾಕೊಂಡು ಬರ್ತಾ ಇದ್ದೀವಿ.
ಹ್ಮ್
ನಮಗೇನೋ ಅಂತ ರಿಸಲ್ಟ್ ಏನು ಗೊತ್ತಾಗ್ಲಿಲ್ಲ.
ಹ್ಮ್ ಹಾ, ಖುಷಿ ಆಗುತ್ತೆ.
ಅದೇ ಕೇಳ್ತಾರೆ, ನನಗೆ ಕೊಡ್ಸು ನನಗೆ ಕೊಡ್ಸು, ನಾವು ಮಾಡ್ತೀವಿ ಅಂತ ಕೇಳ್ತಾ ಇದಾರೆ.
ಹ್ಮ್ ಹ್ಮ್ ಜನ ನಿಮ್
ರಿಸಲ್ಟು ಗೊತ್ತಾಗಿದೆ ಸರ್.
ಹೌದ್ರಾ?
ಎಡ ಅವು ಚೆನ್ನಾಗಿ ಬಂದಿದೆ, ಹೊಂಬಾಳೆನೂ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಚೆನ್ನಾಗಿದೆ ತೋಟ ಎಲ್ಲ.
ಚೆನ್ನಾಗಿದೆ ತೋಟ.
ಬರೋಕರೆ ಒಂದು ಖುಷಿ ಆಗುತ್ತೆ ತೋಟಕ್ಕೆ.
ಹೌದ್ರಾ?
ಹಾಂ ಸರ್.
ತೋಟಕ್ಕೆ ಬರ್ಬೇಕಾದ್ರೂ
5 ವರ್ಷ ಅಂದ್ರೆ ಸರ್ ಕಾಯಿ ಈ ಥರ ನಿಲ್ಲಲ್ಲ.
ನಿಲ್ಲಲ್ಲ 5 ಇಯರ್ಸ್ ಅಲ್ಲಿ.
ಬೇರೆ ಔಷಧಿ ಆಗಲಿ ಗೊಬ್ಬರ ಹಾಕಿದ್ರು ಈ ಥರ ಕಾಯಿ ನಿಲ್ಲಲ್ಲ.
ಹ್ಮ್ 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 ನಿಲ್ಲಲ್ಲ.
ಯಾಕೆ ಸುಳ್ಳು ಹೇಳಿ, ನಿಲ್ಲಲ್ಲ.
ಹ್ಮ್ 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 ಹೌದೌದು, ಉದುರ್ತಾ ಇಲ್ಲ.
ಇಷ್ಟೊತ್ತಿಗೆ ಉದುರ್ಬೇಕಿತ್ತು, ಉದುರ್ತಾ ಇಲ್ಲ ಸರ್, ಉದುರ್ತಾ ಸರ್. ಏನು ಮಾತಾಡಂಗೆ ಇಲ್ಲ, ನಾ ಹೇಳಿದ್ನಲ್ಲ, ಏನು ಮಾತಾಡಂಗೆ ಇಲ್ಲ.
ಹ್ಮ್ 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 ಹೌದ್ರಾ?
ಔಷಧಿ ಬಗ್ಗೆ ಮಾತ್ರ ಒಳ್ಳೆ ರಿಸಲ್ಟ್ ಬಂದಿದೆ.
ಹ್ಮ್. ನಮಸ್ತೆ ರೈತ ಬಂದವರೇ, ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು, ಏನು ಶಿವಶರಣರ ನಾಡು ಅಂತ ಕರಿತಿದ್ದೀವಿ, ಆ ನಾಡಲ್ಲಿದ್ದೀವಿ. ಇವತ್ತು ನಾವು ಇಲ್ಲಿ ಬಂದಿರೋದ ಮೂಲ ಉದ್ದೇಶ, ಇಲ್ಲೊಬ್ಬ ಪ್ರಗತಿಪರ ರೈತರಿದ್ದಾರೆ. ಸೊ ಅವ್ರ ಪರಿಚಯ ಮಾಡ್ಕೊಂಡು, ಪರಿಚಯ ಜೊತೆಗೆ ಅವ್ರ ತೋಟದ ಒಂದು ವಿಶೇಷ ಏನಿದೆ ಅನ್ನೋದನ್ನ ಅವ್ರ ಜೊತೆಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು ಮತ್ತು ಊರು?
ನಮ್ಮ ಊರ ಹೆಸರು ಅರಿಶಿಣಗೆರೆ ಅಂತ ಹೇಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಹ್ಮ್ ಹ್ಮ್
ಬಸವಕುಮಾರ್ ಅಂತ ಹೇಳಿ ನನ್ನ ಹೆಸರು. ಹಾಂ ಸರ್.
ಬಸವಕುಮಾರ್ ಅಂತ. ಸರ್, ಈಗ ನಿಮ್ದು ಎಷ್ಟು ಟೋಟಲ್, ನಿಮ್ದು ಎಷ್ಟು ಎಕರೆ ಹೊಲ ಇದೆ?
ಸರ್, ನಮ್ಮ ಟೋಟಲ್ ಒಂದು 6.5 ಎಕರೆ 6 ಎಕರೆ ಇದೆ.
ಹ್ಮ್ ಹ್ಮ್
ಅಂದರೆ ಫಸಲು ಬರ್ತಾ ಇರೋದೊಂದು ಸ್ವಲ್ಪ ಇದೆ.
ಹ್ಮ್ ಹ್ಮ್ ಇದೀಗ ಸ್ಟಾರ್ಟ್ ಆಗಿರೋದು.
ಅಂದರೆ ಇದು ಈಗ ಸ್ಟಾರ್ಟ್ ಆಗಿರೋದು, ಈಗ ಸ್ಟಾರ್ಟ್ ಆಗಿರೋದು ಸರ್.
ಹಾ, ಟೋಟಲ್ ಅಂದ್ರೆ ನಿಮ್ದು ಸ್ಟೆಪ್ ಬೈ ಸ್ಟೆಪ್ ಇದಾವೆ.
ಹ್ಞೂ ಹಾಂ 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 ಸರ್. ಹಾಂ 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 4 3 ಹಾಂ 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 ಹಂತ ಹಂತವಾಗಿ ಹಚ್ಕೊಂಡು.
ಅಂದ್ರೆ 12 ವರ್ಷದ ತೋಟ ಒಂದು, 6 ಇಯರ್ಸ್ ಒಂದು, ಒಂದು ನೆಕ್ಸ್ಟ್ 4 ಇಯರ್ಸ್ 4 ಈ ತರ ನೆಕ್ಸ್ಟ್ ಹಂತ ಹಂತವಾಗಿ ಹಚ್ಕೊಂತ ಬಂದಿದ್ರ.
ಹಾಂ ಸರ್.
ಸರ್, ಮೂಲ ಕೃಷಿಕರಲ್ಲ?
ಹಾಂ ಸರ್. ಹಾಂ ಸರ್.
ಮೂಲ ಕೃಷಿಕರೇ.
ಹಾಂ ಹಾಂ
ಸೊ ಮೂಲ ಕೃಷಿಕರಾಗಿ ನೀವು ಇವತ್ತು ನಾವು ಇಲ್ಲಿ ಬಂದಿದ್ದೀವಿ, ನಿಮಗೆ ಎರಡೂ ತೋಟ ಇದಾವೆ, ಅಂದ್ರೆ 4 ವರ್ಷದೊಂದಿದೆ, 5 ವರ್ಷದೊಂದಿದೆ.
ಹಾಂ ಸರ್. 5 ವರ್ಷ 5 ಹಾಂ ಸರ್.
ಸೊ ಈಗ ನಾವು ನಿಂತಿರೋದು 5 ವರ್ಷದ ತೋಟ.
ಹಾಂ ಹಾಂ ಸರ್. ಹಾಂ.
5 ವರ್ಷದ ತೋಟ.
ಹ್ಞೂ
ಸರ್, ಈ 5 ವರ್ಷದ ತೋಟಕ್ಕೆ ನೀವು ಏನ್ ಮಾಡಿರ ಹೋದ ವರ್ಷ?
ಸರ್, ಫಸ್ಟಿಗೆಲ್ಲ ಸರ್ಕಾರಿ ಗೊಬ್ಬರ ಹಾಕೊಂಡು ಬರ್ತಾ ಇದ್ದೀವಿ.
ಹ್ಮ್
ನಮಗೇನೋ ಅಂತ ರಿಸಲ್ಟ್ ಏನು ಗೊತ್ತಾಗಲಿಲ್ಲ.
ಹ್ಮ್ ಹಾ ಹಾ ಹಾ
ಏನೋ ನಮ್ಮ ಅಣ್ಣರೊಬ್ಬರು ಹಿಂಗೆ ಮಾಡಿದ್ದೀನಿ, ಈಗ ಅದು ಸರ್ ಔಷಧಿದು ಗ್ರೋವೆಲ್ ಔಷಧಿ ಐತಿ, ನನಗೆ ಒಂದು 2 ವರ್ಷ ಆಯ್ತು ಮಾಡಕತ್ತಿ, ಚೆನ್ನಾಗಿದೆ, ನಿಮ್ಮ ತೋಟನ ಈಗ ಫಸಲು ಸ್ಟಾರ್ಟ್ ಅಲ್ಲ ಮಾಡು ಅಂತ ಹೇಳ್ದ.
ಹ್ಮ್ ಗ್ರೋವೆಲ್. ಹ್ಮ್ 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 ಹ್ಮ್
ಅದು ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಟೈಮ್ ಹಾಕಿರೋದು ಅಷ್ಟೇ ಸರ್.
ಒಂದೇ ಟೈಮ್ ಹಾಕಿರಿ.
ಒಂದು ಗಿಡಕ್ಕೆ ಒಂದು 8 ರೂಪಾಯಿ 8.5 ರೂಪಾಯಿ ಖರ್ಚು ಬಂತು.
ಹ್ಮ್ ಹ್ಮ್
ನನಗೆ ಅಲ್ಲೇ ರಿಸಲ್ಟು ಗೊತ್ತಾಗಿದೆ ಸರ್.
ಹೌದ್ರಾ?
ಎಡ ಅವು ಚೆನ್ನಾಗಿ ಬಂದಿದೆ, ಹೊಂಬಾಳೆನೂ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಚೆನ್ನಾಗಿದೆ ತೋಟ ಎಲ್ಲ.
ಚೆನ್ನಾಗಿದೆ ತೋಟ.
ಬರೋಕರೆ ಒಂದು ಖುಷಿ ಆಗುತ್ತೆ ತೋಟಕ್ಕೆ.
ಹೌದ್ರಾ?
ಹಾಂ ಸರ್.
ತೋಟಕ್ಕೆ ಬರ್ಬೇಕಾದ್ರೂ ಒಂದು ಖುಷಿ ಆಗುತ್ತೆ.
ಹಾಂ, ಅದೇ ಕೇಳ್ತಾರೆ, ನನಗೆ ಕೊಡ್ಸು ನನಗೆ ಕೊಡ್ಸು, ನಾವು ಮಾಡ್ತೀವಿ ಅಂತ ಕೇಳ್ತಾ ಇದಾರೆ.
ಹ್ಮ್ ಹ್ಮ್ ಜನ ನಿಮ್ಮ ತೋಟ ನೋಡಿ
ನಾನೇ ನಿಮಗೆ ಕೇಳಿ ಹೇಳೋಣ ಅಂತ ಹೇಳಿ ಹ್ಞೂ ಸರ್ ಕೇಳಿ.
ಇವತ್ತು ಕರ್ಸ್ಕೊಂಡಿರ. ಸರ್, ಈಗ ನೀವು ಕೆಮಿಕಲ್ ಕೊಡ್ತೇನೆ ಅಂತ ಹೇಳ್ತಿದ್ರಿ ಮುಂಚೆ, ಕೊಟ್ಟಾಗ ಯಾವ ಥರ ಇರ್ತಿತ್ತು ನಿಮ್ಗೆ ಗಿಡ?
ಹಾಂ ಹಾಂ ಸರ್. ಇಲ್ಲ ಸರ್, ನಮಗೆ ಅದು ಅಂತ ಏನು ರಿಸಲ್ಟ್ ಗೊತ್ತಾಗ್ತಿದ್ದಿಲ್ಲ.
ಹ್ಮ್ ಹಾ,
ಒಟ್ಟೇನೋ ನನಗೆ ಇದು ಔಷಧಿ ಮಾಡಿದಾಗಿನ.
ಹಳದಿ ವರ್ಣ ಬರ್ತಿತ್ತ ಗಿಡ?
ಹಾಂ ಸರ್. ಹಾಂ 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 ಸರ್.
ಹಳದಿ ವರ್ಣನೇ ಇರ್ತಿತ್ತು.
ಹಾಂ.
ಸೊ ಇದನ್ನ ಕೊಟ್ಟ ಮೇಲೆ ನಿಮಗೆ ಗಿಡಗಳಲ್ಲಿ ಏನು ಬದಲಾವಣೆ ಆಗೈತೆ?
ಏ ಸರ್, ಏನು ಮಾತಾಡಂಗೆ ಇಲ್ಲ, ನಾ ಹೇಳಿದ್ನಲ್ಲ, ಏನು ಮಾತಾಡಂಗೆ ಇಲ್ಲ.
ಹ್ಮ್ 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 ಹೌದ್ರಾ?
ಔಷಧಿ ಬಗ್ಗೆ ಮಾತ್ರ ಒಳ್ಳೆ ರಿಸಲ್ಟ್ ಬಂದಿದೆ, ಚೆನ್ನಾಗಿದೆ ಸರ್.
ಹ್ಮ್
ಬರೋಕೆ ಒಂದು ಖುಷಿ ಆಗತ್ತೆ.
ಬರಕ್ಕೆ ಒಂದು ಖುಷಿ ಗ್ರೀನಿಶ್ ಇದೆ ತೋಟ.
ಅದೇ. ಹ್ಞೂ ಸರ್, ಸೂಪರ್ ಇದೆ.
ಸರ್, ಈಗ ನಿಮ್ದು ತಟ್ಟೆ ಇದು ಗರ್ಭದ ಧಾರಣಲ್ಲಿ ಗರ್ಭ ಮುಂಚೆ ಅಂದ್ರೆ ಈಗ ಬಂದಿರೋ ತೋಟ ಇದು 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಅಲ್ಲಿ ಇಷ್ಟರ ಮಟ್ಟಿಗೆ ನಿಮ್ ಸುತ್ತಮುತ್ತ ಯಾವ ಗಿಡ ಹಿಡಿದಿದಾವ?
ಹಾಂ ಸರ್. ಹಾಂ ಹಾಂ ಸರ್. ಹಾಂ, ಹ್ಞೂ ಸರ್. ಯಾವ ಇಲ್ಲ ಸರ್.
ಹ್ಮ್
ಸುಮಾರು ಒಂದು ಇಲ್ಲಿ ಒಂದು ಕಮ್ಮಿ ಅಂದ್ರು ನಾವು ಹಚ್ಚಿದ ವರ್ಷ ಒಂದು 50 ಎಕರೆ ಹಚ್ಚಿದಾರೆ ಈಗ.
ಹ್ಮ್ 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 ಇದೇ ಫಸ್ಟ್ ತೋಟ.
ಇದೇ ಫಸ್ಟ್ ತೋಟ ಈಗ. ಎಲ್ಲರೂ ಹೇಳ್ತಾರೆ, ಇದನ್ನೇ ತೋರಿಸ್ತಾರೆ.
ಹಾ ಹಾ 5 ವರ್ಷಕ್ಕೆ ಬಂದಿರೋದ್ರಲ್ಲಿ.
ಏ ನಾವು ಹಚ್ಚಿದಾಗೆ ಹಚ್ಚಿದ ತೋಟ ನಮ್ದು ಹಿಂಗೈತಿ, ನಿಮ್ದು ಹಿಂಗೈತಿ, ಹೆಂಗೆ ಏನು ಮಾಡಿ ಏನು ಮಾಡಿ ಅಂತ ಕೇಳ್ತಾರೆ.
ಹ್ಮ್ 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 ಸರ್, ಈಗ ನಿಮ್ಗೆ ಅದು ಹೇಳಿದ್ರಲ್ಲ, ಸೊ ಈ ಸೈಜ್ ನೀವು ಹಳೆಯ ವರ್ಷ ಏನಾದ್ರು ಈ ಸೈಜ್ ನೋಡಿದ್ರ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ನೋಡಿಲ್ಲ ನೋಡಿಲ್ಲ ಏನೋ.
ಹ್ಮ್ ನಿಂಗೆ
ಇಲ್ಲ ಸರ್, ಈ ಸೈಜು ಯಾವ ಎಡನೂ ನೋಡಿಲ್ಲ.
ನೋಡಿಲ್ಲ.
ಎಲ್ಲೋ ಒಂದೊಂದು ಗಿಡದಲ್ಲಿ ಅಂದ್ರೆ ಗಿಡ ಒಂದ್ ಸ್ವಲ್ಪ ಅದು ಫಲವತ್ತತೆ ಇದ್ದ ಗಿಡ ಇದ್ದರೆ ಎಲ್ಲೋ ಒಂದೊಂದು ಇದ್ದು ಬಿಟ್ರೆ, ಅಂದ್ರೆ ಈ ಸೈಜು ಎಲ್ಲ ಗಿಡದಲ್ಲೂ ಬರ್ತಾ ಇದೆ, ಬರ್ತಾ ಇದೆ ಸರ್, ಬರ್ತಾ ಇದೆ.
ಹಾ ಹಾ ಹ್ಮ್ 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 ಈಗ ಬರ್ತಾ ಇದಾವೆ. ಸೊ ಈ ಸೈಜ್ ಎಷ್ಟು ಸೈಜ್ ಬರುತ್ತೆ, ಇಷ್ಟು ಗರ್ಭ ನಿಮಗೆ ಸೆಟ್ ಆಗ್ತೈತೆ, ಸೆಟ್ ಆಗ್ತೈತೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಸೊ ಗಿಡದಲ್ಲಿ ಎಷ್ಟೆಷ್ಟಿದಾವೆ ಸರ್ ಈಗ ಗೊನೆಗಳು?
ಆಮೇಲೆ ಈ 5 ವರ್ಷ ಅಂದ್ರೆ ಸರ್ ಕಾಯಿ ಈ ಥರ ನಿಲ್ಲಲ್ಲ.
ಹ್ಮ್ ನಿಲ್ಲಲ್ಲ 5 ಇಯರ್ಸ್ ಅಲ್ಲಿ.
ಬೇರೆ ಔಷಧಿ ಆಗಲಿ ಗೊಬ್ಬರ ಹಾಕಿದ್ರು ಈ ಥರ ಕಾಯಿ ನಿಲ್ಲಲ್ಲ.
ಹ್ಮ್ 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 ನಿಲ್ಲಲ್ಲ.
ಯಾಕೆ ಸುಳ್ಳು ಹೇಳಿ, ನಿಲ್ಲಲ್ಲ.
ಹ್ಮ್ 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 ಹೌದೌದು, ಉದುರ್ತಾ ಇಲ್ಲ.
ಇಷ್ಟೊತ್ತಿಗೆ ಉದುರ್ಬೇಕಿತ್ತು, ಉದುರ್ತಾ ಇಲ್ಲ ಸರ್, ಉದುರ್ತಾ ಇಲ್ಲ, ನಿಜ ಉದುರ್ತಾ ಇಲ್ಲ.
ಸೊ ಅದಕ್ಕೆ ನಿಮಗೆ ಡಾಕ್ಟರ್ ನಮ್ದು ಇದು ಗ್ರೋವೆಲ್ ವರ್ಕ್ ಆಗಿದೆ, ವರ್ಕ್ ಆಗಿದೆ ಸರ್.
ಹಾಂ, ವರ್ಕ್ ಆಗಿದೆ ಸರ್, ವರ್ಕ್ ಆಗಿದೆ.
ಜೊತೆಗೆ ಈಗ ಖರ್ಚು ಅಂತ ಬಂತು, ಖರ್ಚಿಂದ ಆಲ್ರೆಡಿ ನೀವು ಒಂದ್ಸರಿ ಹೇಳಿದ್ರಿ, ಬಟ್ ಆದ್ರೂ ಒಂದ್ ಸ್ವಲ್ಪ ನಮ್ಮ ರೈತರಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಸೊ ಇದಕ್ಕೆ ನಿಮ್ಗೆ ಈಗ ಎಷ್ಟು ಖರ್ಚು ಬಂದಿದೆ
ಅದೇ ಸರ್, ಒಂದು 8 ರೂಪಾಯಿ 8.5 ರೂಪಾಯಿ ಸ್ಟಾರ್ಟಿಂಗ್ ಬಂದಿದೆ.
ಪರ್ ಗಿಡಕ್ಕೆ?
ಹಾಂ, ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ವರ್ಷ ಅಂದ್ರೆ 16 16 17 ರೂಪಾಯಿ ನಿಮಗೆ ಒಂದು ಖರ್ಚು ಬಂತು.
ಅದೇ ವರ್ಷ 6 16 ರೂಪಾಯಿ. ಹಾಂ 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 ಸರ್.
ಸರ್, ಈಗ ನಾವು ಈಗೆಲ್ಲದು ನೋಡಿದ್ವಿ, ನಿಮ್ದ್ರಲ್ಲಿ ಸ್ವಲ್ಪ ರೋಗಗಳ ಬಗ್ಗೆ ನೀವು ಅವತ್ತು ಹೇಳಿದ್ರಿ.
ಹಾಂ ಹಾಂ ಸರ್. ಹಾಂ ಸರ್, ಹೇಳಿದ್ದೆ
ರೋಗ ಯಾವ ರೋಗ ಇತ್ತದು?
ಸರ್. ಅದೇ ಒಂದು ಸ್ವಲ್ಪ ಸುಳಿ ರೋಗ.
ಸುಳಿ ಕೊಳೆ ರೋಗ ಬಂದಿತ್ತು.
ಹಾಂ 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 ಸರ್, ಬಂದಿತ್ತು.
ಹಾ, ಪೂರ್ತಿ ಹೋಗಿತ್ತು.
ಫುಲ್ ತಲೆನೇ ಹೋಗಿತ್ತು ಸರ್. ಅದು ಹೋಗಿತ್ತು ಅಂತ ಇಲ್ಲಿ ಇದನ್ನ ತೆಗಿಲಾರ್ದ ಸೈಡಿಗೆ ಒಂದು ಹಚ್ಚಿದೆ, ಇರಲಿ ನೋಡೋಣ, ಅದು ಬಂದರೆ ಬರಲಿ, ಇಲ್ಲಾಂದ್ರೆ ಇದಾರೆ ಬರ್ತೈತಿ ಅಂತ ಹೇಳಿ ಹಚ್ಚಿದೆ ಸರ್.
ಹಾ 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 ಬರುತ್ತೆ ಅಂತ. ಸೊ ಗಿಡ ಬಂತ ನಿಮಗಿದು?
ಬಂದಿದೆ ನೋಡಿ ಸರ್, ಅದೇ ರಿಸಲ್ಟ್ ಇಲ್ಲೇ ಮೇಲಿದೆ ಇಲ್ಲ.
ತುಂಬಾ ಬಂದಿದೆಲ್ಲ. ಹಾ, ನಿಮಗೆ ಸೂಕ್ತನಾ
ಹಾಂ ಸರ್. ಹಾಂ ಸರ್. ಏ ಅದು
ಸರ್? ಇದರಿಂದ ಬರ್ತಕ್ಕಂಥ ಆದಾಯ ನಿಮ್ಗೆ ಎಷ್ಟು ಅನ್ನಿಸ್ಬೋದು? ಒಂದು 18 ರೂಪಾಯಿ ಖರ್ಚು ಮಾಡ್ತೀರಾ, ಇದರಿಂದ ನೀವು ಒಂದು 700 ರೂಪಾಯಿನಾದ್ರು ತಗೋಬೇಕು, ಆರಾಮಾಗಿ ಬರುತ್ತೆ, ಆರಾಮಾಗಿ ಬರುತ್ತೆ.
ಏ ಹಾಂ ಸರ್, ಆರಾಮ ಬರುತ್ತೆ ಸರ್, ಆರಾಮ ಬರುತ್ತೆ, ಆರಾಮ ಬರುತ್ತೆ, ಆರಾಮ ಬರುತ್ತೆ.
ಸರ್, ಈಗ ಜೊತೆಗೆ ಈಗ ನೀವು ಯುವ ಕೃಷಿಕರು, ಸೊ ಈಗಿನ ಪೀಳಿಗೆ ಜನ ಕೆಮಿಕಲ್ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನ ಬಿಟ್ಟು ಆರ್ಗ್ಯಾನಿಕ್ ಕಡೆ ಬರ್ತಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಬರೋದ್ರ ಜೊತೆಗೆ ಸ್ವಲ್ಪ ಅವ್ರಿಗೆ ಕಳವಳ ಇದೆ, ಮಾಡಿದ್ರೆ ಹೆಂಗೋ ಏನು ಅಂತ.
ಹಾಂ ಹಾಂ ಮಾಡಿ ಹಾಂ ಹಾಗೆ ಆಗತ್ತೆ ಸರ್ ಅದು.
ಸೊ ಅಂತ ರೈತರಿಗೆ ನೀವೇನ್ ಹೇಳ್ತೀರಾ? ಅಂದ್ರೆ ನೀವು ಮುಂಚೆ ಆತರ ಇದ್ರಿ, ಕಳವಳ ಹಾ ಹ್ಮ್ ಹ್ಮ್ ಹ್ಮ್
ನಾನು ಆ ಥರ ಇದ್ದೆ, ಈಗೆಲ್ಲ ಇದಕ್ಕೆ ಆಕ್ಟಿವ್ ಆದ್ಮೇಲ ನನ್ನ ಮನ್ಸಿಗೆ ಇದೆ ಅದು ಹೇಳಿದ್ದೀನಿ.
ಹ್ಮ್ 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 ಹೌದೌದೌದು.
ನಾನು ಹೇಳೋದಕ್ಕಿಂತ ಮುಂಚೆ ನನಗೆ ಕೊಡ್ಸು ನನಗೆ ಕೊಡ್ಸು ಅಂತ ಕೇಳ್ತಿದ್ದಾರೆ. ಆದ್ರೂ ನಾನು ಅವ್ರನ್ನ ಹಚ್ಕೊಂಡಿಲ್ಲ. ಇನ್ನೊಂದ್ಸಲಿ ನೋಡೋಣ, ನಂದೇ ತೋಟ ಫಸ್ಟು ಅಂತ.
ಪರೀಕ್ಷೆ ಮಾಡೋದು ರೈತರು, ಪ್ರತಿಯೊಬ್ಬ ರೈತರು ಪರೀಕ್ಷೆ ಮಾಡೋದು ಬಹಳ ಮುಖ್ಯ.
ಹಾಂ ಹಾಂ ಅದೇ ಮತ್ತೆ ಹಂಗೆ.
ಆಮೇಲೆ ಇಲ್ಲ ಅಂದ್ರೆ ನಿಮ್ಮ ಹೆಸರು ಇದು ಮಾಡ್ತಾರೆ. ಹಾ
ಹಾಂ ಅದೇ ಯಾರೋ ಬಂದರು ಯಾರೋ ಕೊಟ್ಟರು ಇವ್ನು ಹೇಳ್ದ ಅನ್ಬಾರ್ದು.
ಹಾ ಹೌದು.
ಹಂಗೆ ನಾನು ಹ್ಞೂ ಅಂತಲೇ ಇದ್ದೀನಿ, ನೋಡೋಣ.
ಹ್ಮ್ ಹ್ಮ್ ಓಕೆ. ಜೊತೆಗೆ ರೈತರ ನಾವು ಇಲ್ಲಿ ಇನ್ನೊಂದು ಗಮನಿಸ್ಬೋದು, ಇವರು ಕೃಷಿಕರು ಏನ್ ಮಾಡಿದ್ದಾರೆ ಅಂತ.
ಹಾಂ ಹೇಳಿ ಸರ್. ಹ್ಞೂ
ಈ ಮಳೆಗಾಲ ಟೈಮಲ್ಲಿ ನಾವೇನು ಹೇಳ್ತೀವಿ, ಟ್ರಂಚಿಂಗ್ ವ್ಯವಸ್ಥೆ ನೋಡ್ಬೋದು, ಬೇರು ಕಟ್ಟಾಗದೇ ಇದ್ದರೆ ಸ್ಟ್ರೇಟ್ ಹಿಡಿಪೋಣ, ಬೇರ್ ಕಟ್ಟಾಗದೆ ರೂಪದಲ್ಲಿ, ಬೇರೆ ಯಾವುದೋ ಕಟ್ಟಾಗದೆ ಇರ್ತಕ್ಕಂಥಂಗೆ ಟ್ರಂಚಿಂಗ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ನೀರು ಬರ್ತಕ್ಕಂಥ ಮಳೆ ನೀರು ಸರಾಗವಾಗಿ ತೋಟದಿಂದ ಹೊರಗೆ ಹೋಗ್ಬೇಕು ಅನ್ನೋ ರೀತಿ ಮಾಡಿದ್ದಾರೆ.
ಹಾಂ ಸರ್.
ಸೊ ಇದನ್ನ ನಾವು ಮಲೆನಾಡಿನ ಭಾಗದಲ್ಲಿರ್ತಕ್ಕಂಥ ರೈತರು ಮಸ್ಟ್ ಅಂಡ್ should ಮಾಡ್ಕೋಬೇಕು. ಜೊತೆಗೆ ಇದನ್ನ ಮಾಡ್ಕೊಳೋದ್ರಿಂದ ನಮಗೆ ಇಲ್ಲಿ ಬದ್ದಂತಹ ಮಳೆ ನೀರು ಹೋಗೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ನೀರು ಬೇಗ ಇಮುಕಂದು ಗುಂಡಿಗೆ ಬಸಿಯುತ್ತೆ.
ಹ್ಞೂ ಸರ್.
ಸೊ ಇಲ್ಲಿ ಇದ್ದ ನೀರು ಹೋಗೋದ್ರ ಜೊತೆಗೆ ಅಲ್ಲಿ ಬಸಿಯುತ್ತೆ. ಎರಡೂ ರೀತಿಯಿಂದ ನಿಮ್ಗೆ ಇಲ್ಲಿ ಯೂಸ್ ಆಗುತ್ತೆ.
ಹಾಂ, ಹ್ಞೂ, ಅದೇ.
ಜೊತೆಗೆ ಇಲ್ಲಿ ಬೇರ್ಗಳು ಕಟ್ ಮಾಡಿಲ್ಲ ಸರ್.
ಹ್ಞೂ.
ಸರ್, ಈ ಕಲ್ಟಿವೇಶನ್ ಬಗ್ಗೆ ರೈತರಿಗೆ ಏನ್ ಹೇಳ್ತೀರಾ? ಕಲ್ಟಿವೇಶನ್
ಕಲ್ಟಿವೇಶನ್ ನನ್ನ ಪ್ರಕಾರ ಸರ್, ತೋಟನ ಕಲ್ಟಿವೇಶನ್ ಮಾಡೋದೇ ಅಲ್ಲ, ಮಾಡೋದೇ ಅಲ್ಲ ಸರ್.
ಮಾಡೋದೇ ಅಲ್ಲ. ಹ್ಮ್ ಹ್ಮ್ ಹೊಡಿಬೋದು.
ರೋಟ್ರ್ ವೇಟ್ರ್ ಬೇಕಾದ್ರೆ ಹೊಡಿಬೋದು. ಹಾಂ ಸರ್.
2 ಇಂಚಲ್ಲಿ.
ಇನ್ನು ಬಾಂಡ್ಲಿ, ಆಮೇಲೆ ಯಾರ, ಆಮೇಲೆ ಬಲರಾಮು ಅದೈತಲ್ಲ ಸರ್, ತೋಟನ ಮಾತ್ರ ಕಲ್ಟಿವೇಶನ್ ಮಾಡಲೇಬಾರ್ದು.
ಹ್ಮ್ ಹ್ಮ್ ಮಾಡಲೇಬಾರ್ದು.
ಅದೇ ರೋಟ್ರಿ ಇದೆಯಲ್ಲ ಸರ, ಅದೇನೊಂದು ಹಾಂ, ಹೊಡಿಬೋದು.
2 ಇಂಚಲ್ಲಿ ಬರುತ್ತೆ. ಹಾಂ, ಹೊಡಿಬೋದು.
ಹ್ಞೂ ಸರ್.
ಸರ್, ತುಂಬಾ ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಹ್ಞೂ, thank you sir.
ನೋಡಿದ್ರಲ್ಲ ರೈತ ಬಂದವರೇ, ಈ ತರ ಒಳ್ಳೆ ವಿಡಿಯೋಗಳು ನಿಮಗಾಗಿ ಬರ್ತವೆ, ಹೆಚ್ಚಿನ ಮಾಹಿತಿನೂ ಸಿಗುತ್ತೆ ನಿಮಗೆ. ನಿಮ್ಮ ತೋಟವನ್ನು ಏನೇ ಸಮಸ್ಯೆ ಇದ್ರೂ ನಾವು ಬರ್ತೀವಿ. ನಮ್ಮ ಚಾನಲ್ Growell karnatakaವನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಂಥ ಹೆಚ್ಚು ಹೆಚ್ಚು ವಿಡಿಯೋಗಳು ಬರ್ತವೆ, ಸಪೋರ್ಟ್ ಮಾಡಿ. ಧನ್ಯವಾದಗಳು.